ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Savita. Welcome back to my YouTube channel. Friends, ನಿನ್ನೆಯಿಂದ ಇಡೀ ರಾಜ್ಯವೇ ಖುಷಿ ಪಡುವಂಥ ವಿಷಯ Hubballi encounter. ಮತ್ತೊಂದು ಕಡೆ ತುಂಬ ಮನಸ್ಸಿಗೆ ನೋವಾಗುವಂಥ ವಿಷಯ, ಇನ್ನು ಪ್ರಪಂಚನೇ ನೋಡದೆ ತನ್ನ ಸುಂದರವಾದ ಪುಟಾಣಿ ಕಣ್ಗಳಿಂದ ಈಗ ತಾನೇ ಪುಟಾಣಿ ಕಾಲುಗಳನ್ನು ಇಟ್ಕೊಂಡು ಕುಣಿದಾಡ್ತಾ ಇದ್ದ ಆದ್ಯ ಅನ್ನೋ ಒಂದು 5 ವರ್ಷದ ಪುಟಾಣಿ ಮುದ್ದು ಒಂದು ಮಗುದು ದಾರುಣ ಸಾವು. ಆಲ್ಮೋಸ್ಟ್ ಎಲ್ಲರೂ ನೋಡಿರ್ತೀರ, ಎಲ್ಲರಿಗೂ ಗೊತ್ತಾಗಿರುತ್ತೆ. ಆದರೂ ನಾನೊಬ್ಬಳು ಯೂಟ್ಯೂಬರಾಗಿ, ಕಂಟೆಂಟ್ ಕ್ರಿಯೇಟರಾಗಿ ಆ ವಿಷಯದ ಬಗ್ಗೆ ನಿಮ್ಮ ಮುಂದೆ ನನ್ನ ಅಭಿಪ್ರಾಯನ ವ್ಯಕ್ತಪಡಿಸೋದು ನನ್ನ ಆದ್ಯ ಕರ್ತವ್ಯ ಅಂತ ನಾನು ಅಂದ್ಕೊಂಡು ನಿಮ್ಮೆಲ್ಲರಿಗೂ ಈ ವಿಷಯದ ಬಗ್ಗೆ ನಾನು ತಿಳ್ಕೊಂಡಿರೋವಂಥ ಕೆಲವೊಂದು ವಿಷಯನ ನಿಮ್ಮ ಮುಂದೆ ಹೇಳೋಕ್ಕೆ ನಾನು ಇಷ್ಟಪಡ್ತೇನೆ. ಮತ್ತು ಮೊದಲನೇದಾಗಿ ಈ ಎನ್ಕೌಂಟರ್ ಮಾಡಿದ ಅಷ್ಟೊಂದು ಬೇಗ ಕಾರ್ಯಾಚರಣೆ ಮಾಡಿ ಒಬ್ಬರು ಹೆಣ್ಣುಮಗಳು ಅನ್ನಪೂರ್ಣ ಅನ್ನೋ PSI madam ಅವರು ಕಾನೂನನ್ನು ಕೈಗೆ ತಗೊಂಡು ಆ ರಾಕ್ಷಸನಿಗೆ ಕೊಟ್ಟಂಥ ಶಿಕ್ಷೆ ಇಡೀ ನಮ್ಮ ಹೆಣ್ಣು ಕುಲನೇ ತಲೆ ಎತ್ತಿ ಹೆಮ್ಮೆ ಪಡೋವಂಥ ವಿಷಯ ಅಲ್ವಾ? ಎನಿವೆ ಫ್ರೆಂಡ್ಸ್, ಏನಿದು ವಿಷಯ? ಊರುಗಳಿಗೆಲ್ಲ ಹೊಟ್ಟೆಪಾಡಿಗಾಗಿ ಕೆಲವರು ಬರ್ತಾರೆ. ಕೆಲವೊಂದು ನಮ್ಮ ಹಳ್ಳಿ ಕಡೆ ಹೇಳ್ತಾರೆ, ಅಯ್ಯೋ ಯಾರಾದರೂ ಬಂದರೆ ತುಂಬ ಜನ ಏನು ಗೊತ್ತಾ ಫ್ರೆಂಡ್ಸ್, ಊರು ಬಿಟ್ಟು ಊರಿಗೆ ಬಂದಿದ್ದಾರೆ, ಪಾಪ ಹೊಟ್ಟೆಪಾಡಿಗಾಗಿ ಬಂದಿದ್ದಾರೆ, ಎಲ್ಲಿಗೆ ಹೋಗ್ತಾರೆ, ಹೇಗೆ ಬದುಕ್ತಾರೆ, ನಮಗೂ ಮಕ್ಕಳು ಮರಿಗಳಿದಾರಲ್ಲ, ಪಾಪ ಏನೋ ಒಂದು ಜಾಗ ಕೊಡೋಣ, ಏನೋ ಒಂದು ಇರೋಕ್ಕೊಂದು ಅವಕಾಶ ಮಾಡಿಕೊಡೋಣ, ಪಾಪ ಕೂಲಿಗೀಲಿಗೆ ಅಲ್ಕೊಂಡು ಬಂದಿರ್ತಾರೆ ಅಂತ ಎಷ್ಟೋ ಜನ ಎಲ್ಲ ಊರು ಗೊತ್ತಿಲ್ಲ, ಕೇರಿ ಗೊತ್ತಿಲ್ಲ, ಭಾಷೆ ಗೊತ್ತಿಲ್ಲ, ಏನು ಗೊತ್ತಿಲ್ಲ, ಕರ್ಕೊಬಂದು ನಾವು ನಮ್ಮ ಮನೆಗಳಲ್ಲಿ ಒಂದೊಂದು ಜಾಗ ಕೊಟ್ಬಿಟ್ಟು ಎಲ್ಲೋ ಒಂದು ಸೈಡಲ್ಲಿ ಶೆಡ್ಡೋ ಅದೋ ಇದೋ ಲೈನಲ್ಲಿ ಇಟ್ಕೊತೀವಿ. ನಮ್ಮ ತೋಟಗಳಲ್ಲೆಲ್ಲ ತುಂಬ ಊರು ಬಿಟ್ಟು ಊರಿಗೆ ಬಂದಿರ್ತಾರಲ್ಲ ಕೆಲಸನ ಆರಿಸ್ಕೊಂಡು. ಹಾಗಾಗಿ ಈಗ ಅನಿಸುತ್ತೆ. ಮತ್ತೆ ಕೆಲವ್ರು ಹೇಳ್ತಾರೆ, ಅಯ್ಯೋ ಅವ್ರು ಯಾವ ಊರು ಯಾವ ಕೇರಿನ ಹಿಂದೆ ಗೊತ್ತಿಲ್ಲ ಮುಂದೆ ಗೊತ್ತಿಲ್ಲ ಅಂಥವ್ರನ್ನೆಲ್ಲ ಹೇಗಪ್ಪ ಸೇರಿಸ್ಕೊಳ್ಳೋದು ಅಂತ. ಆಗ ನಾನು ಕೆಲವು ಒಂದು ಟೈಮಲ್ಲಿ ಅನ್ಕೋತಾ ಇದ್ದೆ, ಅಪ್ಪ ಎಷ್ಟು ಕೆಟ್ಟ ಜನನಪ್ಪ, ಎಲ್ಲಿಂದನೋ ಪಾಪ ಹೊಟ್ಟೆಪಾಡಿಗೆ ಬರ್ತಾರೆ, ಇಂಥವ್ರನ್ನ ಒಂದು ಇಟ್ಕೊಳ್ಳೋಕ್ಕೂ ಒಂದು ಹಿಂದೆ ಮುಂದೆ ಯೋಚನೆ ಮಾಡ್ತಾರಲ್ಲ ಅಂತ. ಈಗ ಅನ್ನಿಸ್ತಾ ಇದೆ ನಂದೇ ರಾಂಗು ನಾನು ಅಂದ್ಕೊಂಡಿದ್ದು. ನಿಜವಾಗಿ ಏನು ಗೊತ್ತಿಲ್ಲದೆ ಅವ್ರ, ಈಗ ಗೊತ್ತಿರೋರ್ನೇ ನಂಬೋದು ಕಷ್ಟ, ಅಂಥದ್ರಲ್ಲಿ ಗೊತ್ತಿಲ್ಲದೆ ಇರೋರನ್ನ ತಗೊಬಂದುಬಿಟ್ಟು ಇಟ್ಕೊಬಿಟ್ಟು ಏನೋ ಒಂದು ನಾವು ಮಾನವೀಯತೆ ತೋರಿಸಿದ್ರೆ <laughs> ಇದು ಅವ್ರದ್ದು ನಾಯಿ ಕಂತ್ರಿ ಬುದ್ಧಿನ ತೋರಿಸ್ಬಿಡ್ತಾರೆ.
ಏನಪ್ಪ ಅಂತ ಹೇಳಿದ್ರೆ, ಬಿಹಾರದ ಮೂಲದ, ಬಿಹಾರದ ಪಾಟ್ನಾ ಅನಿಸುತ್ತೆ, ಅಲ್ಲಿ ಅವನು ರಿತೇಶ್ ಕುಮಾರ್. ರಿತೇಶ್ ಕುಮಾರ್ ಅಂತ ಹೇಳೋನು ಇವಂದು ಏನೇನೋ ಅವತಾರಗಳೋ ಏನೋ ಗೊತ್ತಿಲ್ಲ, ಇವನ ಮನೆ ಬಿಟ್ಟು ಓಡಿಸ್ಬಿಟ್ಟಿರ್ತಾರೆ. ಇವನು ಕೆಲಸ ಆರಿಸ್ಕೊಂಡು ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ನಾಯಿ ಥರ ತಿರುಗಿಬಿಟ್ಟು ಲಾಸ್ಟಿಗೆ ಹುಬ್ಬಳ್ಳಿಯಲ್ಲಿ ಏನೋ ಒಂದು ಕೆಲಸ ಹಿಡ್ಕೊಂಡು ಒಂದು ಶೆಡ್ಡಲ್ಲಿ ಆಶ್ರಯ ಪಡ್ಕೊಂಡಿರ್ತಾನೆ. ಆಶ್ರಯ ಪಡ್ಕೊಂಡಿರೋ ಅಂಥ ಟೈಮಲ್ಲಿ ಎದುರುಗಡೆನೇ ಇನ್ನೊಂದು ಶೆಡ್ಡಲ್ಲಿ ಇನ್ನೊಂದು ಮನೆಯಲ್ಲಿ ಒಂದು ಸುಂದರವಾದ ಫ್ಯಾಮಿಲಿ ವಾಸವಾಗಿರುತ್ತೆ. ಅವರಿಗೆ ಇಬ್ಬರು ಮಕ್ಕಳು. ಪಾಪ ಅವರು ಕೂಲಿನಾಲಿ ಅದು ಇದು ಕೆಲಸ ಮಾಡಿಕೊಂಡು ಜೀವನ ಮಾಡ್ತಾ ಇರ್ತಾರೆ. ಒಂದು ಹೆಣ್ಣು ಮಗು ಅಂಗವಿಕಲ ಆಗಿರುತ್ತೆ, ಇನ್ನೊಂದು ಹೆಣ್ಣು ಮಗು ಆದ್ಯ ಅನ್ನೋ ಕಂದಮ್ಮ, ಅದು ಚೆನ್ನಾಗಿರುತ್ತೆ. ಅದಕ್ಕೆ ಕೇವಲ 5 ವರ್ಷ. ಆ ಹೆಣ್ಣು ಮಗು ಆಟ ಆಡ್ಕೊಂಡು ಮಾಡ್ಕೊಂಡಿರುವಾಗ ಈ ರಾಕ್ಷಸ ಊರು ಬಿಟ್ಟು ಬಂದುಬಿಟ್ಟು ಎಲ್ಲೋ ಒಂದು ಆಶ್ರಯ ಪಡ್ಕೊಂಡು ಇರ್ತಾನಲ್ಲ, ಈ ರಾಕ್ಷಸನ ಕಣ್ಣಿಗೆ ಬೀಳತ್ತೆ ಆ ಮಗು. ಎಂಥ ಪ್ರಪಂಚ ನೋಡಿ ಫ್ರೆಂಡ್ಸ್, ಎಂಥ ಜನ, ಪ್ರಪಂಚ ಅಲ್ಲ ಜನ. ಈ ಪ್ರಪಂಚ ಸುಂದರವಾಗೇ ಇದೆ, ಇಲ್ಲಿರೋ ಜನಗಳಂಥ ಕ್ರೂರಿಗಳು ನೋಡಿ ಹೇಗೆ ಅಂತ. ಇವನು ಒಂದು ಚಾಕ್ಲೇಟ್ ಆಸೆ ತೋರಿಸ್ತಾನೆ. ಮಗು ಪಾಪ ಚಾಕ್ಲೇಟ್ ಮೇಲಿನ ಆಸೆ, ಯಾರೋ ನನಗೆ ಕೊಡಿಸ್ತಾರೆ ಅನ್ನೋ ಒಂದು ಇದು, ಆ ಚಾಕ್ಲೇಟ್ ಆಸೆಗೆ ಇವನ ಹತ್ರ ಬರುತ್ತೆ. ಇವನ ಹತ್ರ ಬಂದ ಮಗುನ ಚಾಕ್ಲೇಟ್ ಕೊಟ್ಬಿಟ್ಟು ಎತ್ಕೊಂಡು ಹೋಗ್ಬಿಡ್ತಾನೆ. ಯಾರು? ಈ ರಿತೇಶ್ ಕುಮಾರ್. ಎತ್ಕೊಂಡೋಗಿ ಆ ಹುಡುಗಿ ಮೇಲೆ, ಆ ಮಗು ಮೇಲೆ ಇವನ ದೌರ್ಜನ್ಯ ಸ್ಟಾರ್ಟ್ ಆಗುತ್ತೆ. ಸ್ಟಾರ್ಟಿಂಗು ಆ ಮಗುಗೆ ಆ ನೋವು, ಆ ಹಿಂಸೆ, ನಾನು ಅದನ್ನು ಬಾಯಿ ಬಿಟ್ಟು ಹೇಳಲ್ಲ, ಮಕ್ಕಳ ದೇವ್ರ ಸಮಾನ. ಅವನು ಏನು ಮಾಡ್ದ ಅಂತ ನಿಮಗೆಲ್ಲ ಗೊತ್ತಿರುತ್ತೆ. ಚೀರಾಡುತ್ತೆ, ನೋವು ಸಹಿಸೋಕ್ಕಾಗದೆ ಒದ್ದಾಡುತ್ತೆ, ಹಿಂಸೆ ಪಡುತ್ತೆ, ನರಕ ಅನುಭವಿಸುತ್ತೆ. ಆ ಚೀರಾಟಕ್ಕೆ ಯಾರಾದರೂ ಬರ್ತಾರೆ, ನೋಡ್ತಾರೆ, ಕೇಳಿಸ್ಕೊಬಿಡ್ತಾರೆ ಅಂತ ಹೇಳಿಬಿಟ್ಟು ಆ ಮಗು ಕತೆ ಮುಗಿಸ್ತಾನೆ. ಇವನ ಆಸೆ ತೀರಿಸ್ಕೊಂಡಿರ್ತಾನೆ. ಆಮೇಲೆ ಅದೇ ಸಂದರ್ಭದಲ್ಲಿ ಹೊರಗಡೆ ಕೆಲಸಕ್ಕೆ ಹೋದಂಥ ಮಗು, ಆ ಹೆಣ್ಮಗು ಆದ್ಯನ ತಾಯಿ ಮನೆಗೆ ಬಂದು ನೋಡಿದಾಗ ಮಗು ಇರಲ್ಲ, ಆಟ ಆಡ್ಕೊಂಡಿದ್ದಿದ್ದು ಮಗು. ಎಲ್ಲ ಕಡೆ ಹುಡುಕ್ತಾರೆ, ಮಾಡ್ತಾರೆ. ಅವರ ಕಸಿನ್ ಬ್ರದರೋ ಏನೋ ಆಟೋ ಇಟ್ಕೊಂಡಿರ್ತಾರೆ ಅಂತ ಮಾಹಿತಿ ಬಂತು. ಅವ್ರ ಆಟೋನಲ್ಲಿ ಕೂತ್ಕೊಂಡು ಎಲ್ಲ ಕಡೆ ಮಗುನ ಹುಡುಕ್ತಾರೆ, ಮಗು ಸಿಗಲ್ಲ. ಪಾಪ ದುರಾದೃಷ್ಟವಶಾತ್ ಅವರು ಪಕ್ಕ ಇರೋ ಶೆಡ್ಡಲ್ಲೇ ಆ ಮಗು ಇರುತ್ತೆ. ಆದರೆ ಈ ತಾಯಿ ಕಣ್ಣಿಗೆ ಅದು ಕಾಣಿಸಲ್ಲ, ಯಾರಿಗೂ ಗೊತ್ತಾಗಲ್ಲ. ಎಲ್ಲ ಕಡೆ ವಿಷಯ ಹೋಗುತ್ತೆ. ಲಾಸ್ಟಿಗೆ ವಿಧಿ ಇಲ್ಲದೆ ಕಂಪ್ಲೇಂಟ್ ಮಾಡ್ತಾರೆ. ಕಂಪ್ಲೇಂಟ್ ಮಾಡಿದಾಗ ಪೊಲೀಸರು ತಕ್ಷಣ ಕಾರ್ಯಾಚರಣೆಗೆ ಇಳೀತಾರೆ. ಅಲ್ಲಿ PSI Annapurna ಅಂತ ಒಬ್ಬರು PSI ಅವರು, ಎಷ್ಟಾದರೂ ಹೆಂಗರಳು, ಒಂದು ಹೆಣ್ಣು, ಹೆಣ್ಣಿಗಾದ ಇದು ಅವ್ರ ಹೃದಯ ಮಿಡಿಯತ್ತೆ. <laughs> ಒಂದು ಹೆಣ್ಣು ಮಗು ಮಿಸ್ ಆಗಿದೆ, ಏನಾಗಿದೆ, ಚುರುಕಾಗಿ ಅವರ ಕಾರ್ಯಾಚರಣೆ ನಡೆಯುತ್ತೆ.
ಲಾಸ್ಟಿಗೆ ಹುಡ್ಕೊಂಡೆಲ್ಲ ಬಂದಾಗ ಮಗು ಆಟ ಆಡ್ತಾ ಇರೋವಂಥ ಪ್ಲೇಸಲ್ಲಿ CC camera ಸಿಗುತ್ತೆ. CC camera ಫುಟೇಜನ್ನ ನೋಡುವಾಗ ಮಗು ಏನಾಯಿತು, ಯಾರು ಕಿಡ್ನಾಪ್ ಮಾಡ್ಕೊಂಡು ಹೋದರು, ಯಾರ ಜೊತೆ ಹೋಯ್ತು ಅನ್ನೋದು ಸಿಗತ್ತೆ. ತಕ್ಷಣ ಆ ವ್ಯಕ್ತಿ, ಮಗುನ ಎತ್ಕೊಂಡು ಹೋದಂಥ ವ್ಯಕ್ತಿಗೆ ಹುಡುಕಾಟ ಮಾಡ್ತಾರೆ, ಸಿಗ್ತಾನೆ ಅವನು. ಸಿಕ್ಕದ ರಿತೇಶ್ ಕುಮಾರ್ನ ಎನ್ಕ್ವೈರಿ ಮಾಡ್ತಾರೆ, ವಿಚಾರಗಳನ್ನ ತಿಳಿಸ್ಕೋತಾರೆ. ಪೊಲೀಸರದು ಗೊತ್ತಲ್ಲ, ಬಿಸಿಗೆ ಬಾಯಿ ಬಿಡ್ತಾನೆ ಎಲ್ಲನೂ. ಬಾಯಿ ಬಿಟ್ಟಂಥ ಸಂದರ್ಭದಲ್ಲಿ ಯಾವ ಜಾಗದಿಂದ ನೀನು ಕಿಡ್ನಾಪ್ ಮಾಡಿದೆ, ಏನು ಮಾಡಿದೆ ಅಂತ ತಪಾಸಣೆ ಮಾಡೋಕ್ಕೆ ಅವನ್ನ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋದಾಗ ನಮ್ಮ PSI Annapurna madam ಮತ್ತು ಅವ್ರ ಜೊತೆ ಒಂದು 3-4 ಜನ ಪೊಲೀಸು ಆ ಜಾಗಕ್ಕೆ ಕರ್ಕೊಂಡು ಹೋದಾಗ ಅವನ್ನೆಲ್ಲ ಒಂದೊಂದಾಗಿ ವಿವರಿಸ್ತಾನೆ. ಹೀಗೆ ಕರ್ಕೊಂಡೋಗಿದ್ದೆ, ಹೀಗೆ ಚಾಕ್ಲೇಟ್ನ ತೋರಿಸ್ದೆ, ಹೀಗೆ ಎತ್ಕೊಂಡೋದೆ, ಇದೇ ಶೆಡ್ಡಲ್ಲಿ ನಾನು ಇದು ಮಾಡಿದೆ. ಆಗ ಮುಂದೆ ಪೊಲೀಸು ಬಿಟ್ಟಿರ್ತಾರೆ ಅವನ್ನ, ಅವನೆಲ್ಲ ವಿವರಣೆ ಕೊಡ್ತಾ ಇರ್ತಾನೆ. ಲಾಸ್ಟಿಗೇನೋ ಅವನು ಪೊಲೀಸ್ ಜೀಪ್ ಮೇಲೆ, ಪೊಲೀಸ್ ವೆಹಿಕಲ್ ಮೇಲೆ ಕಲ್ಲು ತೂರಾಟ ಮಾಡ್ದ ಅಂತ ಹೇಳ್ತಿದ್ದಾರೆ. ತಪ್ಪಿಸ್ಕೊತಾರೆ. ಕೆಲವೊಂದಿಬ್ಬರು ಪೊಲೀಸಿಗೆ ಗಾಯಗಳಾಗುತ್ತೆ. ಅವನ ಕಲ್ಲಿನ ಏಟುಗಳಿಂದ ತಪ್ಪಿಸ್ಕೊಳ್ಳೋಕ್ಕೆ ಗಾಳೀಲಿ ಒಂದು 3 ಸಲ ಗುಂಡಾರಿಸ್ತಾರೆ. ಆದರೂ ಅವನಕ್ರು ಕಲ್ಲು ಹೊಡೆಯೋದು, ಓಡ್ತಾನೆ, ತಪ್ಪಿಸ್ಕೊಳ್ಳೋಕೆ ನೋಡ್ತಾನೆ. ಆಗ ನಮ್ಮ ಧೀರ ದಿಟ್ಟ ಮಹಿಳೆ PSI Annapurna madam ಒಂದು ಗುಂಡನ್ನು ಅವನ ಕಾಲಿಗೆ ಹೊಡಿತಾನೆ. ಕಾಲಿಗೆ ನೋವಾದರೂ ಕೂಡ ಅವನು ಆ ರಕ್ತ ಸೋರ್ತಾ ಇದ್ದರೂ ಓಡೋಕ್ಕೆ ಟ್ರೈ ಮಾಡ್ತಾನೆ. ಓಡೋಕ್ಕೆ ಟ್ರೈ ಮಾಡಿದಂಥ ಸಂದರ್ಭದಲ್ಲಿ ಅವನು ಇನ್ನೊಂದು ಗುಂಡನ್ನು ಅವನ ಬ್ಯಾಕ್ ಸೈಡಿಗೆ ಹೊಡಿತಾರೆ. ಬಿದ್ದೋಗ್ತಾನೆ, ವಿಪರೀತ ರಕ್ತಸ್ರಾವ ಆಗುತ್ತೆ. ಹಾಸ್ಪಿಟಲಿಗೆ ತಗೊಂಡೋಗ್ತಾರೆ. ಟ್ರೀಟ್ಮೆಂಟಿಗೆ ಬಾಡಿ ಸ್ಪಂದಿಸಲ್ಲ, ಕೊನೆ ಉಸಿರೆಳಿತಾನೆ. ಎಷ್ಟೊಂದು ಖುಷಿ ಆಗ್ತಾ ಇದೆ ಅಂತ ಹೇಳಿದ್ರೆ ತಡೆಯೋಕ್ಕೆ ಆಗಲ್ಲ. ಆಗಲಿ, ಕರ್ಮ ಮಾಡ್ದ ಪಾಪಿ ಸೂಳೆ ಮಗ ಸತ್ತ, ಅವನೇನೋ ಸತ್ತೋದ ಆಯಿತಾ. ಪಾಪ ಹೆತ್ತವರು, ಮಗುನ ಕಳ್ಕೊಂಡವರು. ಆದರೂ ಅವರು ಒಂದು ಮೀಡಿಯಾದಲ್ಲಿ ಮಾತಾಡ್ತಾ ಇದ್ರು, ಒಂದು ನ್ಯೂಸಲ್ಲಿ, ನನ್ನ ಮಗು ಮತ್ತೆ ಹುಟ್ಟಿ ಬರಲ್ಲ, ಮತ್ತೆ ಸಿಗಲ್ಲ, ಆದರೆ ಪೊಲೀಸ್ ಅವ್ರು ಮಾಡಿದಂಥ ಈ ಉಪಕಾರನ, ಅವನಿಗೆ ಕೊಟ್ಟಂಥ ಶಿಕ್ಷೆನ ನಾವು ಯಾವತ್ತೂ ಮರೆಯಲ್ಲ. ಇದೇ ಥರ ಶಿಕ್ಷೆ ಈ ಥರ ಹೆಣ್ಣಿನ ಮೇಲೆ ದೌರ್ಜನ್ಯ ಮಾಡುವಂಥವರಿಗೆ ಪ್ರತಿಯೊಬ್ಬರಿಗೂ ಆಗಬೇಕು, ಈ ಥರ ಪೊಲೀಸ್ ಎಲ್ಲ ರಾಜ್ಯಗಳಲ್ಲಿ ಇರಬೇಕು ಅಂತ. Hats off to you Hubballi police PSI Annapurna madam ಮತ್ತು ಕಮಿಷನರ್ ಸಾಹೇಬರು, ಅವರ ಈ ಕಾರ್ಯಾಚರಣೆಗೆ ಸಾಥ್ ಕೊಟ್ಟಂಥ ಕಮಿಷನರ್ ಸಾಹೇಬರ್ ಶಶಿಕುಮಾರ್ ಅವರಿಗೆ ನಮ್ಮ ನಿಮ್ಮ ಸೌಜನ್ಯ ಹೋರಾಟಗಾರರ ಎಲ್ಲರ ಪರವಾಗಿ ನಾನು ಹೃತ್ಪೂರ್ವಕ ಅಭಿನಂದನೆಗಳನ್ನು ನಾನು ತಿಳಿಸ್ತೀನಿ. ಫ್ರೆಂಡ್ಸ್, CC camera ಎಷ್ಟೊಂದು ಉಪಕಾರಕ್ಕೆ ಬಂತು ಅಂತ ಈಗ ನಿಮಗೆ ಗೊತ್ತಾಯ್ತಾ? ನಾನು ಕೆಲವೊಬ್ಬರು ನನ್ನ ಮಕ್ಕಳಿಗೆ ನಾನು ಕೇಳ್ತಾ ಇದ್ದೀನಿ. ಈ ಕೇಸು ನನಗೆ ಅರ್ಗಿಸ್ಕೊಳ್ಳೋಕ್ಕೆ ಇನ್ನೂ ಆಗ್ತಾ ಇಲ್ಲ. ಆ ಮಗು ಪರಿಸ್ಥಿತಿ ನೋಡಿದ್ರೆ, ಅಪ್ಪ ಮಗುದು ಈ ವಿಷಯಗಳನ್ನ ಕೇಳುವಾಗ ಏನು ಹೇಳಲಿ ಫ್ರೆಂಡ್ಸ್, ನಾನು ಏನು ಹೇಳೋದು ಹೇಳಿ? ಕುದಿಯತ್ತೆ ರಕ್ತ, ಮೈಯಲ್ಲಿರೋ ರೋಮಗಳೆಲ್ಲ ಎದ್ದು ನಿಲ್ಲತ್ತೆ. ಕೈಗೆ ಸಿಕ್ಕಿಬಿಟ್ರೆ ಕೊಂದೇ ಹಾಕೋನ ಕೊಡ್ದು ಅವನಕ್ಕೂ ಕೊಡದೆ ಸಾಯ್ಸಾಕ್ಬಿಡ್ತಾರೆ ಜನ, ಬಿಡಲ್ಲ. ಆ ಕೆಲಸನ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಮಾಡ್ತು. ನಾನೀಗ ಕೇಳ್ತಾ ಇದ್ದೀನಿ, ಇದೇ ನಮ್ಮ ಮನೆ ಮಗಳು ಸೌಜನ್ಯ ಕೇಸಲ್ಲಿ ಯಾಕೆ ಇಂಥ ಪೊಲೀಸ್ ಆಫೀಸರ್ ಆವತ್ತು ಇರಲಿಲ್ಲ? ಈ ಪೊಲೀಸ್ ಆಫೀಸರ್ ನಮ್ಮ ಮಗು, ನಮ್ಮ ಮನೆ ಮಗು ಆದ್ಯನಿಗೆ ಕಿಡ್ನ್ಯಾಪ್ ಆದಾಗ ಸಪೋರ್ಟ್ ಮಾಡಿದ್ದು CC camera footage. ಆವತ್ತು ನಮ್ಮ ಸೌಜನ್ಯ ಕೇಸಲ್ಲಿ ಹೀಗೆ ಆಗುತ್ತೆ ಅಂತ ಗೊತ್ತಿರತ್ತೆ ನಮ್ಮ ಕಾಮುಕರಿಗೆ. ಗೊತ್ತಿದ್ದ ಕಾರಣದಿಂದನೇ CC camera ಫುಟೇಜೇ ಇಲ್ಲದಂಗೆ ಮಾಡಿದ್ರು. ನಾನೀಗ ಅನ್ಕೊತಾ ಇದ್ದೀನಿ, ಆವತ್ತು ನಮ್ಮ ಅನ್ನಪೂರ್ಣ ಮೇಡಮ್ ಅಂತ ಪೊಲೀಸ್ ಆಫೀಸರ್ ಯಾಕೆ ಇರಲಿಲ್ಲ? ಆ ಜಾಗದಲ್ಲಿ ಯಾವನೋ ಕಿತ್ತೋದಂಥ ಒಬ್ಬ ಪೊಲೀಸ್ ಆಫೀಸರ್ ಯಾಕೆ ಇದ್ದ? ಅವನು ಆವತ್ತು ಇವತ್ತು ಈ ವಿಷಯದಲ್ಲಿ, ಈ 5 ವರ್ಷದ ಹೆಣ್ಣು ಮಗು ವಿಷಯದಲ್ಲಿ ನಮ್ಮ ಪೊಲೀಸ್ ತಗೊಂಡಂಥ ಡಿಸಿಷನನ್ನು ಆವತ್ತು ನಮ್ಮ ಸೌಜನ್ಯ ಕೇಸಲ್ಲೂ ತಗೊಂಡಿದ್ರೆ ನಾವು 13 ವರ್ಷಗಳ ಕಾಲ ಈ ಥರ ಒದ್ದಾಟ ಮಾಡೋ ಅವಶ್ಯಕತೆ ಇರಲಿಲ್ಲ, ಈ ಥರ ಹೋರಾಟ ಮಾಡೋ ಅವಶ್ಯಕತೆ ಇರಲಿಲ್ಲ. ಈ ಥರ ಹೋರಾಟಗಾರರ ಮೇಲೆಲ್ಲ ಬೇಕಾಬಿಟ್ಟಿ ಕಂಪ್ಲೇಂಟ್ಗಳು ಅದು ಇದು ಮಾಡಿಕೊಂಡು ರಾಕ್ಷಸರು ಮೆರಿತಾ ಇದ್ದಾರಲ್ಲ, ಆ ರಾಕ್ಷಸರ ಮೆರವಣಿಗೆ ಇಲ್ಲಿವರೆಗೆ ಬಂದು ನಿಲ್ತಾ ಇರಲಿಲ್ಲ. ನಮ್ಮ ಸೌಜನ್ಯನಿಗೆ ನ್ಯಾಯ ಸಿಕ್ಕಿ ಯಾವುದೋ ಕಾಲ ಆಗ್ತಾ ಇತ್ತು. ನಾನು ರಾಜ್ಯದ ಜನತೆಗೆ ಕೇಳ್ಕೊಳ್ಳೋದು ಇಷ್ಟೆ, ಕಾಮುಕರು ನಮ್ಮ ಸೌಜನ್ಯ ಕೇಸನ್ನ, ನಮ್ಮ ಹೋರಾಟನ ದಿಕ್ಕು ತಪ್ಸೋಕ್ಕೆ ಈಗಲೂ ಹೊಂಚು ಹಾಕ್ತಾ ಇದ್ದಾರೆ. ಅವರಿಗೆ ತಿಳಿದಂಥ ಏನೆಲ್ಲ ಇದು, ಅವರಿಗೆ ಏನೆಲ್ಲ ಮಾಡೋಕ್ಕಾಗತ್ತೆ ಆ ಥರ ಎಲ್ಲ ಟ್ರೈ ಮಾಡ್ತಾ ಇದ್ದಾರೆ ಹಳ್ಳ ಹಿಡ್ಸೋಕ್ಕೆ. ನಾವೆಲ್ಲ ನಮ್ಮ ಗೌರ್ಮೆಂಟ್ಗೆ, ನಮ್ಮ ಸರ್ಕಾರಕ್ಕೆ ನಾವು ಕೇಳ್ಕೋಬೇಕು, ನಮ್ಮ ಸೌಜನ್ಯ, ನಮ್ಮ ಮನೆ ಮಗಳು ಸೌಜನ್ಯ ಕೇಸಲ್ಲೂ ಇದೇ ಥರ ಒಬ್ಬ ಪೊಲೀಸ್ ಆಫೀಸರ್ ಎಂಟ್ರಿ ಆಗಬೇಕು. ಯಾಕಂದರೆ ಒಂದು ಹೆಣ್ಣು, ಒಂದು ಹೆಣ್ಣು ಹುಲಿ, ನಾನು ಗರ್ವದಿಂದ ಹೇಳ್ಕೊತೀನಿ, ಹುಬ್ಬಳ್ಳಿ ಹೆಣ್ಣು ಹುಲಿ ನಮ್ಮ ಅನ್ನಪೂರ್ಣ ಮೇಡಮ್ ಅಂತವರು. ಆ ಹೆಣ್ಣು ಮಗಳಂಥ ಧೀರ ಮಹಿಳೆನ ನಮ್ಮ ಸೌಜನ್ಯ ಕೇಸಲ್ಲಿ ಹಾಕಿಸ್ಕೋಬೇಕು ಫ್ರೆಂಡ್ಸ್. ನಾವು ಅವರ ಎಂಟ್ರಿ, ಅಂಥವ್ರ ಎಂಟ್ರಿ ಆದರೆ ಕಾಮುಕರಿಗೆ ಖಂಡಿತ ಶಿಕ್ಷೆ ಆಗುತ್ತೆ. ನಮ್ಮೆಲ್ಲರ ಹೋರಾಟಕ್ಕೆ ಒಂದು ನ್ಯಾಯ ಸಿಗುತ್ತೆ. ಸೌಜನ್ಯನ ಸಾವಿಗೊಂದು ನ್ಯಾಯ ಸಿಗುತ್ತೆ. ಅವಳು ಪಟ್ಟಂಥ ನರಕ, ಯಮಯಾತನೆ, ಆ ನೋವು, ಆವತ್ತು ಅನುಭವಿಸಿದಂಥ ನರಕ, ಅದಕ್ಕೆಲ್ಲ ಈ ಥರ ಒಂದು ಒಬ್ಬರು ಪೊಲೀಸ್ ಆಫೀಸರು ಆದಷ್ಟು ಬೇಗ ಬಂದು ಒಂದು ಮುಕ್ತಿ ತಂದುಕೊಡಲಿ. ನಮ್ಮೆಲ್ಲರ ಹೋರಾಟಕ್ಕೆ ನಮಗೆಲ್ಲ ಒಂದು ಕಾನ್ಫಿಡೆಂಟ್ ಲೆವೆಲ್ ಬರೋ ಥರ ಈ ಆಫೀಸರ್ ನಮಗೆಲ್ಲ, ಈ ಥರ ಆಫೀಸರ್ಗಳು ನಮಗೆಲ್ಲ ಕಾನ್ಫಿಡೆಂಟ್ ತುಂಬಲಿ. ಅದು ಬಿಟ್ಟುಬಿಟ್ಟು ನಾವೊಂದು ಹೋರಾಟಕ್ಕೆ ಮುಂದೆ ಹೋದರೆ ಅಲ್ಲಿ ಶುರು ಮಾಡ್ತಾರೆ ಇವ್ರದ್ದು ಕಪಿಚೇಷ್ಟೆಗಳನ್ನ. ಏನಾದರೂ ಒಂದು ವೀಡಿಯೋಸ್ಗಳು ನಮಗೆ ತಿಳಿದಂಥದ್ದನ್ನು ನಾವು ಜನರ ಮುಂದೆ ನಾವು ಹೇಳೋಕ್ಕೆ ಬಂದರೆ, ನಮ್ಮ ವಿಷಯಗಳನ್ನ ನಾವು ಗೊತ್ತಿರೋದನ್ನು ಹೇಳೋಕ್ಕೆ ಬಂದರೆ, ಸಾಕ್ಷಿ ಕೊಡಿ, ಅದು ಕೊಡಿ, ಇದು ಕೊಡಿ, ಸುಮ್ಮನೆ ಹೇಳ್ತಾ ಇದ್ದೀರಾ, ಸುಮ್ಮನೆ ಬಡ್ಕೊತಾ ಇದ್ದೀರಾ, ನಿಮ್ಮ ಹತ್ರ ಏನೇ ಇಲ್ಲ, ನೀವು ಬೇಕಂತ ನಮ್ಮ ದೇವರ ಮೇಲೆ, ನಮ್ಮ ಧರ್ಮದ ಮೇಲೆ ಅಪಪ್ರಚಾರ ಮಾಡ್ತಾ ಇದ್ದೀರಾ ಅಂತೆಲ್ಲ ಬೊಗಳ್ತಿದ್ದಾರಲ್ಲ, ಅವ್ರಿಗೆಲ್ಲ ಆನ್ಸರ್ ಮಾಡಬೇಕು ಅಂತ ಹೇಳಿದ್ರೆ ಇಂಥ ಒಬ್ಬರು ಅಧಿಕಾರಿಗಳು ಬರಬೇಕು. ಆ ಮಗುನೂ ಒಂದು ಹೆಣ್ಣು. ಆವತ್ತು ಇದೇ ಗತಿ ಸೌಜನ್ಯಗಳಿಗಾಯಿತು. ನಿನ್ನೆ ನಮ್ಮ ಪುಟಾಣಿ ಮಗು ಆದ್ಯನಿಗಾಯಿತು. ಅದಕ್ಕೆ ಹುಬ್ಬಳ್ಳಿ ಪೊಲೀಸ್ ಕರೆಕ್ಟಾದ ಅವನಿಗೆ ಒಂದು ಮುಕ್ತಿನ ಕೊಟ್ಟಿದ್ದಾರೆ. ಅದೇ ಮುಕ್ತಿ ನಮ್ಮ ಧರ್ಮಸ್ಥಳದಲ್ಲಿ ವಾಸ ಮಾಡ್ಕೊಂಡಿರೋ ಕಾಮಾಂಧರಿಗೆ ಯಾವಾಗ ಸಿಗುತ್ತಪ್ಪ ಅಂತ ನಾನು ದೇವರಿಗೆ ಇವತ್ತು ಕೂಡ ನಾನು ಕೇಳ್ಕೊಳ್ತಾ ಇದ್ದೀನಿ. ಆದಷ್ಟು ಬೇಗ ಕರ್ಮ ಮಾಡದವನು ಅಲ್ವಾ, ಕರ್ಮ ಮಾಡಿರ್ತಾರಲ್ಲ, ಕರ್ಮ ಎಲ್ಲಿವರೆಗೆ ಮಾಡೋಕ್ಕೆ ಸಾಧ್ಯ? ಎಲ್ಲಿವರೆಗೆ ಅವ್ರದ್ದು ಎಲ್ಲ ಮುಚ್ಚಾಕೊಂಡು ಜನಗಳನ್ನ ಬಾಯಿ ಮುಚ್ಚಿಸ್ತೀವಿ ಅಂತ ಅಂದ್ಕೊಂಡಿದ್ದಾರಲ್ಲ, ಅದೆಲ್ಲ ಎಲ್ಲಿವರೆಗೆ ಸಾಧ್ಯ? ಸಾಧ್ಯನೇ ಇಲ್ಲ. ಭಗವಂತನ ಕಣ್ಣನ್ನು ಮುಚ್ಚಿಸೋಕ್ಕಾಗತ್ತಾ? ಸತ್ಯದ ಬಾಯನ್ನು ಮುಚ್ಚಿಸೋಕ್ಕಾಗತ್ತಾ? ಎಲ್ಲರಿಗೂ ಗೊತ್ತಿದೆ ಇಂಥವ್ರೇ ಹೀಗೆ ಇದೇ ಥರ ಹೀಗೆ ಮಾಡಿದ್ದಾರೆ, ಆಯಿತಾ, ಎಲ್ಲ ಗೊತ್ತಿದೆ. ಆದರೆ ತಮ್ಮ ದುಡ್ಡಿನ ದುರಹಂಕಾರ, ಮದ, ದುಡ್ಡಿಂದ ನಾವು ಏನು ಮಾಡ್ಬೋದು ಅಂತ ಅಂದ್ಕೊಂಡಿದ್ದಾರಲ್ಲ ನಮ್ಮ ಕಾಮುಕರ ಪಡೆ, ಅವರಿಗೆ ಗೊತ್ತಿಲ್ಲ ಇದಕ್ಕೊಂದು ದಿನ ಮುಕ್ತಿ ಬರುತ್ತೆ. ಹುಬ್ಬಳ್ಳಿ ಆದಂಥ ಎನ್ಕೌಂಟರ್ ನಾಳೆ ನಮಗೂ ಆಗತ್ತೆ ಅಂತ ಅವರು ತಿಳ್ಕೊಳ್ಳಿ. ಅಂಥವರಿಗೆಲ್ಲ ಭಯ ಹುಟ್ಟಿಸೋವಂಥ ಅಧಿಕಾರಿ ನಮ್ಮ dharmasthala Soujanya ಕೇಸಿಗೆ ಎಂಟ್ರಿ ಆಗಲಿ. ಯಾಕೆ ನಿನ್ನೆ ಆದಂಥ ಹೆಣ್ಣು ಮಗುಗೆ ಸಡನ್ನಾಗಿ ಪೊಲೀಸೆಲ್ಲ ಇದಾಗಿ ಒಂದು ನ್ಯಾಯನ ಒಂದು ತಂದುಕೊಟ್ರು. 13 ವರ್ಷದಿಂದ ಆದಂಥ ಈ ಕೇಸಿಗೆ ಯಾಕೆ ಇನ್ನೂ ಏನು ತಗೊಳಕ್ಕಾಗ್ತಾ ಇಲ್ಲ? ಯಾಕೆ ಯಾರು ಇಂಥ ಪೊಲೀಸ್ ಆಫೀಸರ್ ಮುಂದೆ ಬರ್ತಾ ಇಲ್ಲ? ಯಾಕೆ ನೀವು ಇಂಥ ಒಂದು ಪ್ಲೇಸಿಗೆ ಈ ಥರ ಒಂದು ಪೊಲೀಸ್ ಆಫೀಸರ್ನ ಹಾಕ್ತಾ ಇಲ್ಲ? ಈ ಕೇಸಲ್ಲಿ ನೀವು ಯಾಕೆ ಹಾಕಬಾರ್ದು? ಯಾಕೆ ಹಾಕಲ್ಲ?
ಯಾಕೆ ಎನ್ಕೌಂಟ್ರ್ ಮಾಡಿದವನು ಒಬ್ಬ ಹೀಗೆ ಹೈ ಪ್ರೊಫೈಲ್ ಇದ್ದವನಾಗಿದ್ದರೆ ನೀವು ಇಷ್ಟು ದಿಟ್ಟತನದಿಂದ ಕಾರ್ಯನಿರ್ವಹಿಸ್ತಾ ಇದ್ರಾ? ಅದೇ ತಾನೇ ಈಗ ಧರ್ಮಸ್ಥಳದಲ್ಲಾಗಿದ್ದು. ಒಬ್ಬ ಬಡವ ಸಂತೋಷ್ ಕುಮಾರ್ಗೆ 10-11 ವರ್ಷ ಜೈಲಲ್ಲಿಟ್ರಿ. ಬಡವಳಾದ ನಮ್ಮ ಸೌಜನ್ಯಳಿಗೆ 13 ವರ್ಷ ಆದರೂ ನ್ಯಾಯ ತಂದುಕೊಡೋಕ್ಕಾಗಲಿಲ್ಲ. ನಿನ್ನೆ ಹೆಣ್ಮಗು ವಿಷಯದಲ್ಲಿ ಅವನು ರಿತೇಶ್ ಕುಮಾರ್ ಅನ್ನೋವನಿಗೆ ನೀವು ಸಡನ್ನಾಗಿ ಒಂದು ದಿವಸದಲ್ಲಿ ನ್ಯಾಯ ತಂದುಕೊಟ್ರಿ, ಶೂಟೌಟ್ ಮಾಡಿದ್ರಿ, ಬಿಸಾಕಿದ್ರಿ. ಇಲ್ಲೂ ಬಿಸಾಕಿ. ನಾವೆಲ್ಲ ಕೊನೆಯವರೆಗೂ ಚಿರಋಣಿಯಾಗಿರ್ತೀವಿ. ಪೊಲೀಸ್ ಡಿಪಾರ್ಟ್ಮೆಂಟ್ ಬಗ್ಗೆ ನಾವೆಲ್ಲರೂ ಹೀಗೆ ಚೀಪಾಗಿ ಮಾತಾಡೋದು ತಪ್ಪುತ್ತೆ ಅಲ್ವಾ? ಈ ಥರ ಅಧಿಕಾರಿಗಳು ನಮ್ಮ ಸೌಜನ್ಯ ಕೇಸಲ್ಲೂ ಬರಬೇಕು ಫ್ರೆಂಡ್ಸ್, ಬರಬೇಕು. ನಾವೆಲ್ಲರೂ ನಮ್ಮ ಹೋರಾಟಗಳ ಮೂಲಕ, ನಮ್ಮ ಒಂದೊಂದು ನಾವು ಒಂದು ಸರ್ಕಾರಕ್ಕೆ ನಾವೊಂದು ಲೆಟರ್ ಮೂಲಕ ನಾವು ಎಲ್ಲೆಲ್ಲಿ ಯಾರಿಗೆಲ್ಲ ಕನ್ಸಲ್ಟ್ ಮಾಡೋಕ್ಕಾಗುತ್ತೆ, ಯಾವ್ಯಾವ ಥರ ನಾವು ಸಾಕ್ಷಿಗಳನ್ನ ಒದಗಿಸ್ಕೊಡೋಕ್ಕಾಗುತ್ತೆ, ಅದಕ್ಕೆಲ್ಲ ನಾವು ಪ್ರಯತ್ನಪಟ್ಟು ನಮ್ಮಲ್ಲಿರೋ ಸಾಕ್ಷಿಗಳನ್ನೆಲ್ಲ ನಾವು ಗೌರ್ಮೆಂಟ್ ಮುಂದೆ ಇಡಬೇಕು. ಇಂಥ ಅಧಿಕಾರಿಗಳು ಸೌಜನ್ಯ ಕೇಸಲ್ಲಿ ಎಂಟ್ರಿ ಆಗಬೇಕು, ಸೌಜನ್ಯನಿಗೆ ನ್ಯಾಯ ಸಿಗಬೇಕು. ಎಷ್ಟೆಷ್ಟೋ ಈ ಥರ ಕೆಲವೊಂದು ಕೇಸುಗಳು ಮುಚ್ಚೋಗಿದೆ, ಮುಚ್ಚೋಗಿರೋ ಅಂಥವ್ರಿಗೆ ನ್ಯಾಯ ಸಿಗಬೇಕು ಅಂದರೆ ನಮ್ಮ ಅನ್ನಪೂರ್ಣ ಮೇಡಮ್ ಅಂಥವರು ದಿಟ್ಟ ಆಫೀಸರ್ ಸೌಜನ್ಯ ಕೇಸಲ್ಲಿ ಎಂಟ್ರಿ ಆಗಬೇಕು, ಬುದ್ಧಿ ಕಲಿಸ್ಬೇಕು. Hats off Hubballi police department. ಆದಷ್ಟು ಬೇಗ ನಮ್ಮ dharmasthala Soujanya ಕೇಸಿಗೆ ಮತ್ತೆ ಮತ್ತೆ ನಾನು ಹೇಳ್ತಾ ಇದ್ದೀನಿ, ಈ ಥರ ಆಫೀಸರ್ನ ಹಾಕಿ ನಾನು ಕಳಕಳಿಯಿಂದ ನನ್ನ ಗೌರ್ಮೆಂಟ್ಗೆ ನಾನು ಕೇಳ್ಕೊಳ್ತಾ ಇದ್ದೀನಿ. ಇಲ್ಲ ಅಂದರೆ ಜನ, ನಾನು ಮೊನ್ನೆನೇ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ಜನ ಅವರ ನಿರ್ಧಾರಗಳನ್ನ ತಿಳಿಸ್ಬೇಕಾಗತ್ತೆ. ಅವ್ರ ಹೋರಾಟ ಎಲ್ಲಿಗೆ ಮುಟ್ಟುತ್ತೆ ಅಂತ ನಿಜವಾಗಿ ಗೊತ್ತಿಲ್ಲ. ಎಲ್ಲರೂ ರೋಷದಿಂದ ಇದ್ದಾರೆ, ಕೋಪದಿಂದ ಇದ್ದಾರೆ, ಯಾವಾಗ ಸೌಜನ್ಯನಿಗೆ ನ್ಯಾಯ ಸಿಗುತ್ತೆ ಅಂತ ಆತುರದಿಂದ ಕಾಯ್ತಾ ಇದ್ದಾರೆ. ಇದಕ್ಕೆಲ್ಲ ಒಂದು ಇದು ಅಂದರೆ ಕರೆಕ್ಟಾದ ಪೊಲೀಸ್ ಆಫೀಸರ್ ಪ್ರತಿ ಒಬ್ಬೊಬ್ಬರದ್ದು ಎನ್ಕ್ವೈರಿ ಆಗಲಿ. ರಿತೇಶ್ ಕುಮಾರ್ಗೆ ಆದಂಥ ಗತಿನೇ ನಮ್ಮ ಕಾಮುಕರಿಗೆ ಆಗಲಿ ಅಂತ ನಾನು ನಿಮ್ಮೆಲ್ಲರ ಪರವಾಗಿ ಕೇಳ್ಕೊತೀನಿ. Okay friends, take care, bye. Justice for Soujanya. ಪಾಪ ಆ ಆದ್ಯ ಅನ್ನೋ ಹೆಣ್ಣು ಮಗಳು ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಅಪ್ಪ ಅಮ್ಮನಿಗೆ ಈ ನೋವಿಂದ ಹೊರಗೆ ಬರೋಕ್ಕೆ ಆ ಭಗವಂತ ಶಕ್ತಿ ಕೊಡಲಿ. ಇಂಥ ಒಂದು ಕೆಟ್ಟ ಇದು ಈ ಭಯದಿಂದ ಆದರೂ ನಮ್ಮನ್ನು ಬಿಡಲ್ಲ, ಸಣ್ಣ ಮಗು ಸಣ್ಣ ಮಕ್ಕಳನ್ನು ಬಿಡ್ತಾ ಇಲ್ಲ ಅಂತ ಪಿಶಾಚಿಗಳಿದ್ದಾರೆ ಅಂದರೆ ಪ್ರತಿಯೊಬ್ಬರಿಗೂ ಒಂದು ಭಯ ಅನ್ನೋದಿರಲಿ, ಭಯ ಅನ್ನೋದಿರಲಿ. Okay friends, bye, take care.